ನಮಸ್ಕಾರ ಗುರು, ನೀ ನೋಡ್ತಾ ಇದ್ರ santhosh stories. ನಾ ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತ ಗುರು IPL team related RCB, Punjab, CSK, KKR, all IPL team related ಬೆಂಕಿ ಬೆಂಕಿ ಅಪ್ಡೇಟ್ಸ್ಗಳು ಬಂದಿದೆ ಅಂತ ಹೇಳ್ಬೇಕು. ಮತ್ತೆ ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ಸ್ಗಳು ಇದಾವೆ ಅಂತ ಹೇಳ್ಬೇಕು. ಹಾಗಾದ್ರೆ ಏನಪ್ಪಾ ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್, ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಬಂಟೆ ಬರುತ್ತೆ ಗುರು, ಗಂಟೆ ಬಂಟೆ ಎಲ್ಲ ಗಂಟೆ ಬರುತ್ತೆ. ಸಬ್ಸ್ಕ್ರೈಬ್ ಬಾಕ್ಸ್ನಾಗೆ ಗಂಟೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇ 4,000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಗುರು. ಪಟ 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 ಸಬ್ಸ್ಕ್ರೈಬ್ ಮಾಡಿರಿ. ಬ್ಯಾಕ್ ಗ್ರೌಂಡ್ ಗಾಳಿ ಪಡ್ತಾ ಬರುತ್ತೆ, ಹೊಲ್ತಾ ವಿಡಿಯೋ ಮಾಡ್ತಾರೆ ಕಾರಣದಾಗಿ ಸ್ವಲ್ಪ ಗಾಳಿ ಪಡ್ತಾ ಬರುತ್ತೆ, ಒಂದು ಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ ಗುರು. ವಿಡಿಯೋನ ಶುರು ಮಾಡೋ ಮೊದಲೇ ಅಪ್ಡೇಟ್ ಯಾರು ಡೇಡಪ್ಪ ಅಂದ್ರೆ, ಮೊದಲನೇ ಅಪ್ಡೇಟ್ ಅರ್ಷದೀಪ್ ಸಿಂಗ್ ಗುರು ದಾಖಲೆ ಮಾಡಿದ್ದಾರೆ ಗುರು. ಅಣ್ಣ ಅವರ T20 highest wicket taker number 1 bowler ಆಗಿದೆ ಇಂಡಿಯಾ ಪರವಾಗಿ ಅಂತ ಹೇಳ್ಬೇಕು. 97 ವಿಕೆಟ್ ಕಿತ್ತಾರೆ ಮಾಮ್ಸ್. ಆನಂತರ ಚಾರಣ 96 ವಿಕೆಟ್ ಗುರು. ಆನಂತರ ಹಾರ್ದಿಕ್ ಪಾಂಡ್ಯ 91 ವಿಕೆಟ್ ಗುರು. ಮೂರು ಜನ ಟಾಪ್ 3 ಇದ್ದಾರೆ. ನಂತರ ಬುಮ್ರಾ ಅವರು, ಅಲ್ಲ ಬುಮ್ರಾ ಅಂತ ನಮ್ಮ RCB ಹುಡುಗ ಭುವನೇಶ್ವರ್ ಕುಮಾರ್ ಅವರು 90 ವಿಕೆಟು, ಮತ್ತೆ ಬುಮ್ರಾ ಅವರು 89 ವಿಕೆಟು, ಅಶ್ವಿನ್ ಅವರು 72 ವಿಕೆಟ್ ಅಂತ ಹೇಳ್ಬೇಕು. ಇಲ್ಲ ಅಶ್ವಿನ್ ಅವರು ಆಟ ನಡೆಯೋದಿಲ್ಲ, ಯಾಕಂತಂದ್ರೆ ಅವ್ರು ಆಲ್ರೆಡಿ ರಿಟೈರ್ಮೆಂಟ್ ನ ಕೊಟ್ಟಾಯ್ತು. ಇನ್ನು ಆಕಾಶ್ ನಮ್ಮ ಚಾಲಣ ಇರ್ಬೋದು, ಭುವನೇಶ್ವರ್ ಕುಮಾರ್ಗೆ ಚಾನ್ಸಸ್ ಸಿಗ್ತಾ ಅಂತ ಹೇಳ್ಬೇಕು. ಅವ್ರಿಗೆ ಚಾನ್ಸ್ ಕೊಟ್ಟಿತ್ತು ಅಂದ್ರೆ ಇನ್ನು ಟಾಪ್ ಅಲ್ಲಿ ಇರೋ ಅಂತ ಹೇಳ್ಬೇಕು. ಇದರಲ್ಲಿ ಪಂಜಾಬ್ ಅವರಿಗೆ ಗುಡ್ ನ್ಯೂಸ್ ಗುರು. ಯಾಕಂತಾರೆ ಟಾಪ್ 2 ಬೌಲರ್ಸು ಪಂಜಾಬ್ ಹತ್ರ ಚಾಲಣ್ಣ ಅವರು, ಅರ್ಷದೀಪ್ ಸಿಂಗ್ ಅವರು ಒಂದೊಂದು ವಿಕೆಟ್ ಅಲ್ಲಿ ಹಿಂದೆ ಮುಂದೆ ಇದೆ ಅಂತ ಹೇಳ್ಬೇಕು. ಪಂಜಾಬ್ಗೆ ಮಾತ್ರ ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಇದು ಮಾತ್ರ ಅಂದ್ರೆ ಕೆಲಸ ಕೌಂಟ್ ಮಾಡಿ. ಇನ್ನು ಸೆಕೆಂಡ್ ಅಪ್ಡೇಟ್ ಬಂದು ಗೊತ್ತಿರ್ಬೋದು, ವೆಂಕಟೇಶ್ ಅವರಿಗೆ ನಿನ್ನೆ ಇಂಜುರಿ ಆಗಿತ್ತು. ಈಗ ಅದ್ರ ಬಗ್ಗೆ ಸ್ವಲ್ಪ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು. ಇಂಜುರಿ ಆದ ನಂತರ ಬಂದು ಮ್ಯಾಚ್ ಕೂಡ ಆಡಿ ಒಂದು 48 ರನ್ ನೋಡಿದ್ರು. ಆದ್ರೆ ಈಗ ಅವರು ಚಿಕಿತ್ಸೆ ಪಡೆದ ನಂತರ ಸ್ವಲ್ಪ 2 ದಿವಸ ರೆಸ್ಟ್ ಬೇಕು ಅಂತ ಹೇಳಿದ್ರೆ ಅಂತ ಹೇಳ್ಬೇಕು. ಡಾಕ್ಟರ್ ಸಜೆಷನ್ ಮುಖಾಂತರ 2 ದಿವಸ ಅವರು ಬ್ರೇಕ್ ತಗೊಂಡ ನಂತರ ಮ್ಯಾಚ್ ಆಡ್ತಾನೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು ವೆಂಕಟೇಶ್ ಅವರು. ನಾನು ಮೂರನೇ ಅಪ್ಡೇಟ್ ಬಂದು ಅನ್ಸೋಲ್ಡ್ ಆದಂತ ಆಟಗಾರ ಶಾರ್ದುಲ್ ಠಾಕೂರ್ ಗುರು ದಾಖಲೆ ಮಾಡಿದ್ದಾರೆ ಗುರು. ಯಾಕಂತ ಅಂದ್ರೆ ಟೀಮು 47ಕ್ಕೆ 7 ವಿಕೆಟ್ ಇತ್ತು ಗುರು. ಅಲ್ಲಿಂದ ಕಮ್ ಬ್ಯಾಕ್ ಮಾಡ್ಕೊಂಡು ಅಲ್ಲಿಂದ ಒಳ್ಳೆ ಫಾರ್ಮ್ಗೆ ಬಂದು ಅಂತಮ್ಮ 51 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. IPL ಕೂಡ ಸೆಲೆಕ್ಟ್ ಆಗಿಲ್ಲ, ಯಾವುದೇ ಇಂಡಿಯನ್ ಟೀಮ್ ಕೂಡ ಸೆಲೆಕ್ಟ್ ಆಗಿಲ್ಲ. ಆದ್ರೂ ಗುರು ಸೆಲೆಕ್ಟ್ ಮಾಡ್ಕೊಳ್ಳಿ ಬಿಡು, ನನ್ನ ಆಟ ನಾನು ಆಡ್ತೀನಿ ಅಂತ ರಣಜಿ ಟ್ರೋಫಿಲಿ ಭರ್ಜರಿ ಭಯಂಕರಗೆ ಬ್ಯಾಟಿಂಗ್ ಆಡ್ತಿದ್ರೆ ಅನ್ಸೋಲ್ಡ್ ಅಂತ ಆಟಗಾರ ಶಾರ್ದುಲ್ ಠಾಕೂರ್ ಅಂತ ಹೇಳ್ಬೇಕು. ಒಳ್ಳೆ ಆಲ್ರೌಂಡರ್ ಗುರು, ಯಾಕೆ ಅನ್ಸೋಲ್ಡ್ ಆದ್ರು ಅಂತ ನಮಗೂ ಅಂತ ಗೊತ್ತಾಯ್ತಲ್ಲ. ಇವ್ರು ಯಾರು ರೀಪ್ಲೇಸ್ಮೆಂಟ್ ಆಗಿ ನಮ್ಮ RCB ಕರ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಅಂದ್ರೆ ಕನ್ಸ ಕಮೆಂಟ್ ಮಾಡಿ. ಸಿಗೋ ನೆಕ್ಸ್ಟ್ ತಡ ಬಾಯ್, ನಮಸ್ಕಾರ. ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋಣ ಗುರು. ನೆಕ್ಸ್ಟ್ ಅಪ್ಡೇಟ್ ಬಂದು CSK ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಗುರು. ಯಾಕಂತ ಅಂದ್ರೆ 5 ವಿಕೆಟ್ ಮತ್ತೆ 38 ರನ್ ಹೊಡೆದಾರೆ ರವೀಂದ್ರ ಜಡೇಜಾ ಅಂತ ಹೇಳ್ಬೇಕು. ಇದು ಒಳ್ಳೆ ಫಾರ್ಮ್ಗೆ ಬಂದಿರೋ ರವೀಂದ್ರ ಜಡೇಜಾ ಅಂತ ಹೇಳ್ಬೇಕು. ಈ ರೀತಿ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮಾಡಿತ್ತು ಅಂದ್ರೆ ಸ್ವಲ್ಪ ಇಂಡಿಯನ್ ಟೀಮ್ ಸ್ವಲ್ಪ ಇನ್ನೂ ಸ್ವಲ್ಪ ಮೋಟಿವೇಶನ್ ಆಗಿ ಮುಂದೆ ಇರೋ ಬೌಲಿಂಗ್ ಅಟ್ಯಾಕ್ ಇನ್ನೂ ಸ್ಟ್ರಾಂಗ್ ಇರೋದು ಅಂತ ಹೇಳ್ತೀನಿ. ಒಟ್ಟಾರೆ ಜಡ್ಡು ತುಂಬಾ ಒಳ್ಳೆ ಫಾರ್ಮ್ಗೆ ಬಂದ್ರೆ ಅಂತ ಹೇಳ್ಬೇಕು. ಈಗ ರೀಸೆಂಟ್ ಆಗಿ ಚಾಂಪಿಯನ್ಸ್ ಟ್ರೋಫಿ ಬರ್ತಿದೆ, ಸ್ವಲ್ಪ ಇನ್ನೂ ಒಳ್ಳೆ ಫಾರ್ಮ್ಗೆ ಬರಲಿ. ಇಂಡಿಯನ್ ಪ್ಲೇಸ್ಗಳು ಆಲ್ ಪ್ಲೇಸ್ಗಳು ಒಳ್ಳೆ ಫಾರ್ಮ್ಗೆ ಬರಲಿ ಅಂತ ಬಯಸೋಣ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ಅಪ್ಡೇಟ್ ಗುರು RCB ನಮ್ಮ RCB ಹವಾ ಸೌತ್ ಆಫ್ರಿಕಾ ಲೀಗಲ್ಲೂ ಮಿಂಚೈತೆ ಗುರು. ಯಾಕಂತಾರೆ ದಿನೇಶ್ ಕಾರ್ತಿಕ್ ಮತ್ತೆ ಫಾಫ್ ಡುಪ್ಲೆಸಿ ಅವರು ಫೋಟೋ ಶೂಟ್ ಮಾಡಿದ್ರೆ, ಫೋಟೋ ತಕ್ಕೊಂಡ್ರು ಗೊತ್ತಿರ್ಬೋದು. ಆ ಫೋಟೋ ಏನ್ ನೋಡ್ಬೇಡಿ ಗುರು, ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ಕ್ರೀನ್ ಮೇಲೆ ನೋಡಿ ಗುರು. ಈ ಸಲ ಕಪ್ ನಮ್ದೇ. ಯಾರ್ದು ಗುರು ಅದು? ಪೋರಲ್ ರಾಯಲ್ಸ್ ಟೀಮ್, ನಮ್ಮ ದಿನೇಶ್ ಕಾರ್ತಿಕ್ ಅವರ ಹಾಕ್ಸಿರೋದು ಗುರು. ಈ ಸಲ ಕಪ್ ನಮ್ದೇ ಅಂತ ಒಂದು ಸ್ಲೋಗನ್ ಇದೆಯಲ್ಲ ಗುರು ನಮ್ದೊಂದು RCB ಅಭಿಮಾನಿಗಳದ್ದು 18 ವರ್ಷದಿಂದ. ಅದು ಈಗ ಸೌತ್ ಆಫ್ರಿಕಾ ಲೀಗಲ್ಲೂ ಕಂಟಿನ್ಯೂ ಆಗ್ತಿದೆ. ಸೌತ್ ಆಫ್ರಿಕಾ ಲೀಗ್ ಶುರು ಆಗ್ತಿದೆ ಅಂತ ಹೇಳ್ಬೇಕು. ಈ ಸಲ ಕಪ್ ನಮ್ದೇ ಅನ್ನೋದು ಎಲ್ಲರೇ ಗುರು. RCB ಹವಾ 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 ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋಕೆ ಹೋಗ್ಬೇಡಿ. ನೆಕ್ಸ್ಟ್ RCB ಪ್ಲೇಯರ್ಸ್ಗಳು ಬ್ಯಾಟಿಂಗ್ ಅಲ್ಲಿ ಮಿಂಚಿರೋ ಅಪ್ಡೇಟ್ಗಳ ಬಗ್ಗೆ ವಿಡಿಯೋ ಇದೆ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್. ಬಾಯ್ ಬಾಯ್, ನಮಸ್ಕಾರ, ಜೈ RCB, ಸಲ ಕಪ್ ನಮ್ದೇ.